ನದಿಯ ಪಾತ್ರ ನೀವೆಲ್ಲ ಟಿವಿಯಲ್ಲಿ ನೋಡ್ತೀರಿ ಅಥವಾ ಪೇಪರ್. ನದಿಯ ಪಾತ್ರದಲ್ಲಿರುವಂಥ ಜನರಿಗೆ ಮುನ್ಸೂಚನವಾಗಿ ಎಚ್ಚರಿಕೆಯಿಂದ ಇರಲಿಕ್ಕೆ ತಿಳಿಸ್ತಾರೆ, ಮಾಹಿತಿ ರವಾನೆ ಆಗುತ್ತೆ. ಪ್ರಕೃತಿ ವಿಕೋಪ ವಿಭಾಗ ಮತ್ತು ಹವಾಮಾನ ಇಲಾಖೆ ಎಲ್ಲ ತಿಳಿಸ್ತಾರೆ. ನದಿಯ ಪಾತ್ರದಲ್ಲಿರುವ ಜನರು ಸುರಕ್ಷಿತ ಸ್ಥಳಕ್ಕೆ ಹೋಗಿ. ಏನಿದು ನದಿಯ ಪಾತ್ರ ಅಂದರೆ ಏನು? ನದಿಯ ಪಾತ್ರ ಅಂದರೆ ತನ್ನ ಹರಿವು, ಅಂದರೆ ಒಂದು ಫ್ಲೋ ಅಂತ ಕರಿತೀವಿ. ಆ ಹರಿಯುವ ದಿಕ್ಕು ಬದಲಾವಣೆ ಆಗುತ್ತಾ ಇರುತ್ತೆ. ಯಾವುದಕ್ಕೆ ಅದಕ್ಕೆ ಮುಖ ಯಾವ ಕಡೆ ಬರುತ್ತೆ, ಅಥವಾ ಪ್ರವಾಹ ಜಾಸ್ತಿ ಆದಾಗ ಉತ್ತರ ದಿಕ್ಕಿಗೆ ಹರಿಯುವಂಥ ನದಿ ಪೂರ್ವಕ್ಕೆ ಹರಿಬೋದು, ಅಥವಾ ಪೂರ್ವಕ್ಕೆ ಹೋಗಿ ಮತ್ತೆ ಎಲ್ಲಿ ಬರುತ್ತೋ ಅದರದ್ದು ಪ್ರವಾಹ ಜಾಸ್ತಿ ಆದಾಗ ಯಾವ ಕಡೆ ಮುಖ ಮಾಡಿ ಹರಿತು ಆ ನದಿಯೇ ಗೊತ್ತಿಲ್ಲ. ನದಿಯ ಮೂಲ ಋಷಿ ಮೂಲ ನೀವು ಹುಡುಕ್ಲಿಕ್ಕೆ ಹೋಗ್ಬೇಕಾ ಅಂತ ಹೇಳ್ತಾರೆ. ಹೀಗಾಗಿ ನದಿಯ ಮೂಲ ಎಲ್ಲಿ ಗೊತ್ತಾಗಲ್ಲ, ಯಾವಾಗ ಯಾವ ಟೈಮ್ದಲ್ಲಿ ನದಿಯ ಪ್ರವಾಹ ಬಂದು ಯಾವ ಕಡೆ ದಿಕ್ಕಿಗೆ ಸಾಗುತ್ತೆ ಗೊತ್ತಿಲ್ಲ, ಎಲ್ಲಿ ಕೊರೆತಾಗತ್ತೆ ಗೊತ್ತಿಲ್ಲ, ಅಲೆಗಳು ಹೇಗೆ ಏಳ್ತಾವೆ ಗೊತ್ತಿಲ್ಲ, ಯಾವ ಸಮಯದಲ್ಲಿ ಸುನಾಮಿ ಆಗತ್ತೆ ಗೊತ್ತಿಲ್ಲ. ಹೀಗಾಗಿ ಪ್ರಕೃತಿಯಲ್ಲಿರುವಂಥ ಈ ನದಿಯ ತೀರದ ಮತ್ತೇನು ಪಾತ್ರಗಳಂತ ಕರಿತೀವಿ. ನದಿಯ ಪಾತ್ರ ತನ್ನ ದಿಕ್ಕವನ್ನು ಬದಲಾವಣೆ ಮಾಡುತ್ತಾ ಸಾಗುತ್ತೆ. ಹೀಗಾಗಿ ನದಿಯ ಪಾತ್ರ ಅಂತ ಕರೀತಾರೆ. ಹೀಗಾಗಿ ನಾವು ಪ್ರಕೃತಿ ಜೊತೆನೇ ಸಾಗಬೇಕು. ಪ್ರಕೃತಿ ಬಿಟ್ಟು ಹೋದರೆ ಬಹಳ ಕಷ್ಟ ಆಗತ್ತೆ. ತೆರೆಯ ಜೊತೆ ಚೆಲ್ಲಾಟ ಆಡ್ಲಿಕ್ಕೆ ಹೋಗಬೇಡಿ. ಹಿಂಗಾಗಿ ನದಿಯ ಪಾತ್ರವು ಎಷ್ಟೋ ನದಿಗಳೆಲ್ಲ ಮಳೆಯ ಪ್ರಮಾಣ ವರ್ಷದಿಂದ ವರ್ಷಕ್ಕೆ ಕಮ್ಮಿ ಆಗುತ್ತಾ ಆಗುತ್ತಾ ನದಿಗಳೆಲ್ಲ ಬತ್ತಿ ಹೋದವು. ಎಷ್ಟೋ ನದಿಗಳೆಲ್ಲ ಅದಕ್ಕೆ ಗುರುತು ಕೂಡ ಸಿಗದಂತೆ ಸರಸ್ವತಿ ನದಿ ನೋಡಿದ್ರಿ, ಅದೆಲ್ಲ ಇವತ್ತು ಮುಚ್ಕೊಂಡು ಹೋಗಿಬಿಟ್ಟಿತ್ತು. ಈಗ ಮತ್ತೆ ಅದರ ಮೂಲವನ್ನು ಹುಡುಕ್ಲಿಕ್ಕೆ ಹೋಗ್ತಾ ಇದ್ದಾರೆ. ಹಾಗೆ ಎಷ್ಟೋ ನದಿಗಳೆಲ್ಲ ಹೋಗಿದೆ, ಎಷ್ಟೋ ನದಿಗಳು ಮತ್ತೆ ಉದ್ಭವ ಆಗುತ್ತೆ. ಹೀಗಾಗಿ ಆ ಹರಿವು ಮತ್ತೆ ನಮಗೆ ಸಿಗತ್ತೆ. ಕಾಲಾನಂತರ ಎಷ್ಟೆಷ್ಟೋ ಅವುಗಳ ಪಾತ್ರ ಅಂದರೆ ವೇವ್ ಅಂದರೆ ಆ ದಾರಿಗಳೆಲ್ಲ ಮುಚ್ಚಿ ಹೋಗಿಬಿಟ್ಟಿದೆ. ಉದಾಹರಣೆಗೆ ಬೆಂಗಳೂರಿನ ರಾಜಕಾಲುವೆ ನೋಡಿದ್ರಿ, ಹಾಗೆ ಇವು ಕೂಡ ಆಗ್ತಾ ಇರುತ್ತೆ. ಅದಕ್ಕೆ ನದಿಯ ಪಾತ್ರ ಗೊತ್ತಾಗಲ್ಲ, ಎಲ್ಲಿಗೆ ಹೋಗುತ್ತೆ, ಹೇಗೆ ಹೋಗುತ್ತೆ, ಹೇಗೆ ಹೇಗೆ ತಿರುವುಗಳನ್ನು ಪಡೆಯುತ್ತೆ, ಯಾವ ಕ್ಷಣದಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಹೀಗಾಗಿ ನದಿಯ ಪಾತ್ರ ಅಂದರು ತನ್ನ ದಿಕ್ಕವನ್ನು ಬದಲಾಯಿಸೋದಕ್ಕೆ ನದಿಯ ಪಾತ್ರಗಳಂದರು. ಕೆಲವೊಂದಿಷ್ಟು ಧರ್ಮದಲ್ಲಿ ನದಿಗಳ ಬಗ್ಗೆ ಉಲ್ಲೇಖ ಇದೆ. ಸೀತಾ ಸೀತೋದ ನಾರಿ ನರಕಾಂತ, ರೂಪ್ ಕುಲ ರಕ್ತದ ಸೀತಾ ಸೀತೋದ ಹರಿಕಾಂತ ಸತ್ಮದ್ಗ. ಹಿಂಗಾಗಿ ಜೈನ ಧರ್ಮದಲ್ಲಿ ಕೂಡ ಹಲವಾರು ನದಿಗಳಿವೆ. ಈ ಭೂಲೋಕದಲ್ಲಿ ಎಲ್ಲವೂ ಕೂಡ ಮತ್ತೆ ನಮ್ಮ ಈ ಭೂಮಿಯನ್ನು ಬಿಟ್ಟು ಕೂಡ ಇನ್ನೂ ಸಾಕಷ್ಟು ನದಿಗಳು ಹರಿತಾ ಇವೆ. ಆದರೆ ಗೊತ್ತಿಲ್ಲ. ಲವಣ ಸಮುದ್ರ, ದ್ವಿದ್ವಾತಕಿ ಕಂಡೆ ಭರ್ತ ವರ್ಷೋ, ಹಿಂಗೆ ವಿಸ್ತಾರವತೆಯನ್ನು ಹೇಳ್ತಾರೆ. ಯಾವುದು ಹನುಮಾನ್ ಚಾಲಿಸದಲ್ಲಿ ಕೂಡ ನೋಡ್ತೀರಿ, ಜೈ ಹನುಮಾನ ಗುಣಸಾಗರ, ಜೈ ಕಪೀತ ಲೋಕ ಉಜಾಗರ. ಹಿಂಗಾಗಿ ಯೋಜನ ಸಹಸ್ರ ಅಂತೇಳಿ ಅಷ್ಟು ಯೋಜನೆಗಳನ್ನು ಹಾರಿದಂಥ ನೋಡ್ತೀವಿ ನಾವು ನದಿಗಳ ಬಗ್ಗೆ. ನದಿಯ ಪಾತ್ರಗಳು ಏನೇನೋ ಅಡಗಿದೆ ಗೊತ್ತಾಗಲ್ಲ, ಹೇಗೆ ಇರುತ್ತೆ ಅನ್ನೋದು ಗೊತ್ತಾಗಲ್ಲ. ನದಿಯ ಆಳಗಲ, ಸಮುದ್ರದ ಆಳಗಲ ಇನ್ನೂ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಸಮುದ್ರದ ಒಳಗೆ ನಡೆಯುವಂಥ ವಿಸ್ಮಯಗಳು ಯಾರಿಗೂ ಇನ್ನೂ ಕಣ್ಣಿಗೆ ಕಾಣ್ತಾ ಇಲ್ಲ. ಹಲವಾರು ವಿಜ್ಞಾನಿಗಳೆಲ್ಲ ಹಗಲು ರಾತ್ರಿ ಸಂಶೋಧನೆ ಮಾಡಿದರೆ ಇನ್ನೂ ಕೂಡ ನಮ್ಮ ಆ ತಳವನ್ನು ನೋಡಲಿಕ್ಕೆ ಆಗ್ತಾ ಇಲ್ಲ. ಅಂದರೆ ಇನ್ನು ನರಕದ ಬಾಗಿಲನ್ನು ನೋಡಲಿಕ್ಕೆ ಆಗತ್ತಾ? ಸಾಧ್ಯನೇ ಇಲ್ಲ. ಹೀಗಾಗಿ ಆ ವಿಸ್ಮಯಗಳು ಇನ್ನೂ ಕೂಡ ಅಗೋಚರವಾಗಿ ನಿಂತ್ಕೊಂಡಿದೆ. ಅದಕ್ಕೆ ಪ್ರಕೃತಿ ಅಂದರು. ಪ್ರಕೃತಿಯನ್ನು ಭೇದಿಸಲಿಕ್ಕೆ ಅಸಾಧ್ಯವಾದ ಮಾತು. ಹೀಗಾಗಿ ಪ್ರಕೃತಿ ಜೊತೆ ಸಾಗೋಣ. ಒಳ್ಳೆಯ ಪ್ರಕೃತಿ ಜೊತೆ ಎದುರನೇ ಜೀವನ, ಆನಂದ, ಆರೋಗ್ಯ ಎಲ್ಲವೂ ಈ ಪ್ರಕೃತಿಯಲ್ಲಿದೆ. ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ ರೀ. ನಮಸ್ಕಾರ ರೀ ಕನ್ನಡ ಕುಲಕೋಟಿ.